ಗ್ರಾಮ ಪಂಚಾಯಿತಿಗಳ ಮುದಿಮುಡುಗು, ರಾಯಲ್ಪಾಡ್, ಎರಂ ವಾರಿಪಲ್ಲಿ, ಅಡ್ಗಲ್, ಕೂರ್ಗೆ ಪಲ್ಲಿ ಪಂಚಾಯಿತಿಗಳ ಉಪಲೋಕಾಯುಕ್ತ ಬಿ ವೀರಪ್ಪ ಅಭಿವೃದ್ಧಿ ಬಗ್ಗೆ ಪರಿಶೀಲನೆ.
ಒಂದು ಮೂವತ್ತು ಲಕ್ಷ ಇದೆ ಸರ್. ತಾಲೂಕಲ್ಲಿ ಎಷ್ಟು ವಸೂಲಿ ಮಾಡಿದೆ ಸರ್? ಫಸ್ಟಲ್ಲಿ ಸರ್.
ಹಳೇದು ಮೂವತ್ತಿದೆ ಅಂತ ಹೇಳ್ತೀಯಲ್ಲ.
ಸರ್, ಹಳೇದು ಅಂದರೆ
ಹಂಗಲ್ಲ, ನಾನು ಮಾಡಿದ್ದೀನಿ, ತಾಲೂಕಲ್ಲಿ ನಮ್ಮದೇ ಫಸ್ಟು ಅಂತ.
ಸರ್, ವಸೂಲಿ ಮಾಡ್ತೇನೆ.
ಈಗ ಕ ಪೇಮೆಂಟ್ ಎಷ್ಟು ಕಟ್ಟಬೇಕು ಬ್ಯಾಂಕಿಗೆ?
ಸರ್, ಇಲ್ಲ ಸರ್.
ಏ, ವಸೂಲಿ ಮಾಡಿದೆಲ್ಲ ಕಟ್ಟಿದ್ಯಾ?
ಹಾಂ, ಹೌದು ಸರ್.
ಸಾಲ ಎಷ್ಟು ಕೊಟ್ಟಿದ್ಯಾ?
ಸರ್, ಇಲ್ಲ ಸರ್, ಸಾಲ ನಾವು ಕೊಡ್ಸಿಲ್ಲ ಸರ್. ಬೇಕಾದ್ರೆ ಚೆಕ್ ಮಾಡ್ಬೋದು. ನಾನು ಎವ್ರಿ ಡೇ ಚೆಕ್ ಮಾಡ್ತೀನಿ ಸರ್.
ಸೈನ್
ಸಾಲ ಕೊಡಂಗಿಲ್ಲ.
ಆಯ್ತು, ಇದೆಯಲ್ಲಣ್ಣ, ಇದೆಲ್ಲಿ ಬರ್ದಿದೀಯಾ?
ಸರ್.
ಅಬ್ಸ್ಟ್ರಾಕ್ಟ್ ಅಲ್ಲಿ ಬರೀತೀಯ, ಎವ್ರಿ ಮಂತ್ ಎಂಡ್ ಆಗಿದ ತಕ್ಷಣ.
ನಾನು ಅವ್ರಿಗೆ ಹೇಳಿದ್ದೀನಿ ಸರ್, ಅಬ್ಸ್ಟ್ರಾಕ್ಟ್ ಬರೆಯೋದಕ್ಕೆ
ನರೇಗಾ ಸ್ಕೀಮಲ್ಲಿ ಎಷ್ಟು ದುಡ್ಡು ಖರ್ಚಾಗುತ್ತೆ?
ಮತ್ತೆ
ಏನ್ ನಿಲ್ಲ ಅಂತ ಹೇಳ್ಬಿಟ್ಟಲ್ಲ ಅವಾಗಲೇ, ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು.
ವಸೂಲಿ ಮಾಡಿರೋದು ಕಟ್ಟಿದ್ದೀನಿ.
ಏಯ್, ಅರ್ಥ ಮಾಡ್ಕೋ. ಇನ್ನು ಎಷ್ಟು ಪೆಂಡಿಂಗ್ ಇದೆ ಕಟ್ ನೀವು ಕಟ್ ಮಾಡೋದು? ಯಾವಾಗ ಮಾಡ್ತೀವಿ ಇಪ್ಪತ್ತೈದು ಲಕ್ಷಕ್ಕೆ? ಯಾವಾಗ? ಡೈಲಿ ಹೋಗ್ತಾ ಇದ್ರೆ ಎಷ್ಟು ಸುಳ್ಳು ಬಿಲ್ ಹಾಕಿಲ್ಲ ಅಂದ್ರೆ?
ಇಲ್ಲ ಸರ್, ಅದು ಆಗಿದೆ ಸರ್.
ಅದು ಬಾಕಿ ಸಾಲ ಇದು ಹಾಕಿಲ್ವಾ?
ಇಲ್ಲ, ಅದು ಹಾಕಿಲ್ಲ.
ರೆಮಿಟೆನ್ಸ್ ಫುಲ್ ಮಾಡಿದ್ದೀನಿ ಅಂತ, ಅವನು ಬ್ಯಾಂಕ್ ಕಟ್ಕೊಂಡಿದ್ದೀನಿ ಅಂತ.
ಅಲ್ಲ.
ಈ ಕಡೆ ಚರಂಡಿ ಮಾಡಿದ್ದಾರೆ ಸರ್. ಈ ರೋಡ್ ಮಾಡಿಲ್ಲ, ಮತ್ತೆ ಆ ಕಡೆ
ಅಲ್ಲ, ಇದೆಲ್ಲ ಗಲೀಜು ಹೋಗ್ತಾ ಇದೆಯಲ್ಲ.
ಸರ್, ಇದು ಜಲ್ ಜೀವನ್ ಮಾಡಿದ್ದಾರೆ ಸರ್, ಅದರಿಂದ ತುಂಬಾ ತೊಂದರೆ ಆಗ್ತದೆ ಸರ್. ಅದು ಮಾಡ್ತಾ ಇಲ್ಲ ಸರ್. ಸಿಮೆಂಟ್ ಹ್ಞೂ ಸರ್, ನೀರು ಬರ್ತಾ ಇದೆ ನಮ್ಮೂರಲ್ಲಿ.
ಜಲ್ ಜೀವನ್ ಕುಡಿಯೋ ನೀರು.
ಇದು ರೋಡೆಲ್ಲ ಹಾಳಾಗ್ತದೆ ಸರ್. ಅದರಿಂದ ಜಲ್ ಜೀವನ್ ನಮ್ಗೆ ನೀರು ಬರ್ತಾ ಇಟ್ಕೊಂಡು ಮತ್ತೆ ಮಾಡಿದ್ದಾರೆ.
ಇವಾಗ ನಿಮ್ಮೂರಲ್ಲಿ
ಓವರ್ ಟ್ಯಾಂಕ್ ಇಲ್ಲ ಸರ್.
ಏಯ್ಟಿ ಪರ್ಸೆಂಟ್ ಏನಿಲ್ಲ ಸರ್.
ಏಯ್ಟಿ ಪರ್ಸೆಂಟ್ ನೀವೆಲ್ಲ ನಂಬರ್ಗಳೇನೋ, ನಂಬರ್ಗಳು ಫ್ಯಾಮಿಲಿನ
ಅಲ್ಲ, ಏನಿಲ್ಲ ಸರ್, ಆ ಥರ ಇಲ್ಲ ಸರ್. ಪಬ್ಲಿಕ್ ನಿಜಾನೇ ಸರ್, ಏಯ್ಟಿ ಪರ್ಸೆಂಟ್ ಏನೂ ಇಲ್ಲ ಸದ್ಯಕ್ಕೆ, ಚೆನ್ನಾಗಿದೆ ಸರ್.
ನಮಗೆ ನಿಜ ಗೊತ್ತಾಗಬೇಕು. ಓ, ಇವ್ರು ಚೆನ್ನಾಗಿದೆ. ಅಂದ್ರೆ ತಿಂಗಳು ತಿಂಗಳು ಎರಡು ಎರಡು ಮೂರು ಬಾಲ್ ಕೆಟ್ಟು ಅವರು ರಿಪೇರಿ ಮಾಡ್ತಾ ಇರ್ತಾರೆ. ತಿಂಗಳು ಎರಡು ಸಲ ಕೆಟ್ಟೋಗುತ್ತಾ?
ಏನು ಸರ್?
ಇಲ್ಲ ಇಲ್ಲ ಸರ್, ಯಾವಾಗ ಒಂದೊಂದು ಸರಿ ಸರ್ ಅಲ್ಲಿ ಅಲ್ಲಿ. ಹ್ಞೂ.
ಯಾವಾಗಲೂ ಇಲ್ಲಿ ತಿಂಗಳು ಯಾಕೆ ಕೇಳಲ್ಲ ನೀನು ಮೆಂಬರಾಗೆ? ಪಂಚಾಯತಿ ಬೋರ್ವೆಲ್ ಎಷ್ಟು ಖರ್ಚು ಮಾಡಿದೀರಾ, ಡ್ರೈನೇಜ್ ಎಷ್ಟು ಖರ್ಚು ಮಾಡಿದೀರಾ, ಇಂಗುಗುಂಟೆ ಖರ್ಚು ಮಾಡಿ ಹಾಕಿದ್ದೀರಾ, ಪದೇ ಪದೇ ಯಾಕೆ ಯಾಕೆ ಕೇಳಲ್ಲ ನೀವು?
ಯಾಕೆ ಪದೇ ಪದೇ ಸುಟ್ಟೋಗುತ್ತೆ?
ಡಿಸೆಂಟ್ ಬರಿಬೇಕಲ್ಲಿ.
ಚರಂಡಿ ಯಾಕೆ ಹಿಂಗ್ ಮಾಡಿಲ್ಲ ಅಂತ ಕೇಳ್ಬೇಕು.
ನೀನು ನಿಮ್ಗೆ ಮೆಜಾರಿಟಿ ಇಲ್ಲ ನಿಮ್ಗೆ ಅನ್ಕೋ, ಡಿಸೆಂಟ್ ಬರಿಬೇಕು. ಡಿಸೆಂಟ್ ಬರೆಯಕ್ಕೆ ಬಂದಿರೋ ತಾನೆ ನಿಮ್ಗೆ ಬರೆಯ ಬರ್ತದೆ ತಾನೆ. ಇದು ಇಲ್ಲ, ಸರಿಯಾಗಿ ಬರ್ದಿಲ್ಲ, ನಾನು ಇದಕ್ಕೆ ಅಗ್ರಿಮೆಂಟ್ ಇಲ್ಲ ಬರಿಬೇಕು.
ಹಾ, ಒಪ್ಪಿಗೆ ಇಲ್ಲ ಅಂತ
ಒಪ್ಪಿಗೆ ಇಲ್ಲ ಅಂತ ಬರಿಬೇಕು. ಯಾವ್ದು ಅಮೌಂಟ್ ಏನು ಅಂತ ಬರ್ದಿಲ್ಲ ಇಲ್ಲಿ, ಎಲ್ಲ ಸುಮ್ಮನೆ ಗೋಡೆ ಮೇಲೆ ಬರ್ದಂಗೆ ಏನು ಕೆಲಸ ಮಾಡಿ ಬರೀ ಅದರಲ್ಲಿ.
ಬರೀ ಇವೆಲ್ಲ ಕೆಲಸ ಮಾಡಿಲ್ಲ ಅಂತ ಬರೀ ಅದ್ರಲ್ಲಿ.
ಈ ಪಂಚಾಯತಿ ಹದಿನಾಲ್ಕು ಹಳ್ಳಿಯಲ್ಲಿ ಚರಂಡಿಗೆ ಇಷ್ಟು ಖರ್ಚು ಮಾಡಿದ್ದಾರೆ, ನಾನು ನೋಡಿದ್ದೀನಿ, ಇಷ್ಟು ಖರ್ಚಾಗಿಲ್ಲ, ಬೋರ್ವೆಲ್ ಇಷ್ಟಾಗಿದೆ, ಖರ್ಚಾಗಿಲ್ಲ, ಎಲ್ಲ ಬರೀರಿ. ಆವಾಗ ಭಯ ಬರುತ್ತೆ. ನೀವೆಲ್ಲ ಅಡ್ಜಸ್ಟ್ಮೆಂಟ್. ಸಾಯಂಕಾಲ ಹೋಗೋದು, ತಿನ್ನೋದು, ಮಟನ್ ಚಿಕನ್ ತಿನ್ನೋದು, ಸರ್ ಮಾಡೋದು ಅಂತ. ನೀವು ಮಾಡಿದ್ರೆ ಏನಾಗುತ್ತೆ ಹೇಳಿ? ಎಲ್ಲ ಸ್ವಾಹ. ಇಲ್ಲ ಪ್ರೆಸಿಡೆಂಟು, ಇಲ್ಲ ಸೆಕ್ರೆಟರಿ, ಇಲ್ಲ ನಿಮ್ಮ ಪಿ ಡಿ ಒ, ಮೂರು ಜನ ಸೇರ್ಕೊಂಡು ಹೊಡೆಯೋದು.
ಇದೇನಿದು ಅದೇ ವಾಲ್ಗ ನೀವೇ ಮಾಡಿಸಿದ್ದ?
ಮೆಂಬರ್ಗಳು ಸೈನ್ ಹಾಕ್ತಾರೆ ಸುಮ್ಮನೆ.
ನೀವೇ ಅದ್ರದ್ದು ಅಕೌಂಟ್ ಹಾಕಿದ್ರಾ?
ಕಣ್ಣು ಮುಚ್ಕೊಂಡು ಯಾವುದು ಕೇಳಲ್ಲ ಮೆಂಬರ್ಗಳು.
ಎಲ್ಲಿದೆ
ಇವಾಗ ಈ ವರ್ಷ ಮೊನ್ನೆ ಮಾಡಿದ್ರಲ್ಲ ನೀವು ಸೆಪ್ಟೆಂಬರಲ್ಲಿ ಮೀಟಿಂಗು, ಯಾವ್ಯಾವ್ದಕ್ಕೆ ಎಷ್ಟು ಯಾವ್ದು ಬರ್ದಿಲ್ಲ.
ಅದನ್ನ ಅಕೌಂಟ್? ಏನಂತ?
ಇದು ಯಾವುದು ಇಂಡಿವಿಜುವಲ್ ಇದಿಲ್ಲಪ್ಪ, ಬರ್ಕೊ. ರುಪೀಸ್ ಪರ್ ಸ್ಕ್ವೇರ್ ಫೀಟ
No sir, including
Including tax.
ಎಂತ ಮನೆ ಎಲ್ಲ ಎಷ್ಟಾದ್ರು ಇರಲಿ,
ಎಲ್ಲ ಇವ್ರಿಗೆ ಇವ ಅಪ್ಲೋಡ್ ಆಯ್ತಾ?
depends on measurements.
Measurement thirty forty ಎಷ್ಟು,
ಆಯ್ತು sir, thirty forty limit thousand rupees sir. ಇನ್ನೂ ಜಾಸ್ತಿ ಆಗ್ತಾ ಟೂ ತೌಸಂಡ್ ಆಗುತ್ತೆ ಸರ್.
ಸಿಕ್ಸ್ಟಿ ಫಾರ್ಟಿ.
ಅದು ಟ್ಯಾಕ್ಸು ಆನ್ಲೈನಲ್ಲೇ ಜ ಇದಾಗ್ತದೆ ಸರ್.
ಹಾಂ ಹಾಂ
ಆ ರಿಸಿಪ್ಟ್ ಹಾಕಿದ್ರೆ ಈ ಸೊಪ್ಪು.
ಇವಾಗ ರೋಡ್ ರೋಣೂರು ಪಂಚಾಯತಿ ಎಲ್ಲ ತೆಗೆದುಬಿಟ್ಟ ನಿಮ್ಮನ್ನು, ಯಾವುದು ಟ್ಯಾಕ್ಸ್ ಪೆಂಡಿಂಗ್ ಇಲ್ಲ.
ಇಲ್ಲ ಸರ್, ಏಳುವರೆ ಲಕ್ಷ ವಸೂಲಾಗಿದೆ, ಇನ್ನೂ ಐದು ಲಕ್ಷ ವಸೂಲು ವಸೂಲಾಗಬೇಕು.
ಅವನ್ನೆಲ್ಲ ಮುಗ್ದಾಯ್ತು ಮೇಲೂ ಅಂತ ಹೇಳಿದ್ನಲ್ಲ,
ಇಲ್ಲ ಸರ್, ಇನ್ನೂ ಐದು
ಏ ಬಿಲ್ ಕಲೆಕ್ಟ್ರು
ಅಲ್ಲ ಅಲ್ಲ ಸರ್, ವಸೂಲಿ ಮಾಡ್ಬೇಕು ಸರ್ ಈಗ.
ಇನ್ನೂ ಮಾಡಬೇಕು.
ವಸೂಲಿ ಮಾಡಿದೆ.
ಜೋಬಲ್ಲಿ ಇಟ್ಕೊಂಡಿಲ್ಲ, ಎಲ್ಲ ಕಟ್ಬಿಟ್ಟಿದೀನಿ ಅಂತ ಕೇಳ್ತಾನೆ ಅವನು. ಆದ್ರೆ ಇಲ್ಲಿ
ಎಷ್ಟು ಬರ್ಬೇಕು ರೋಣೂರು ಪಂಚಾಯತಿಯಲ್ಲಿ ಟ್ಯಾಕ್ಸು?
ಇನ್ನೂ ಬಾಕಿ ಎಷ್ಟು ಅಂತ ಕೇಳ್ತಾರೆ.
ಮೂವತ್ತೆಂಟು ಲಕ್ಷ ಹೊಡ್ತಿದ್ದಾರೆ ಸರ್.
ಟೋಟಲ್ ಎಷ್ಟು ಬರ್ಬೇಕಾಗುತ್ತೆ ಗೊತ್ತಿಲ್ಲ.
ಹದಿಮೂರು ಸರ್, ಹದಿಮೂರು ಲಕ್ಷ ಐವತ್ತು ಸಾವಿರ
ಮೂವತ್ತೆಂಟು ಲಕ್ಷ ಅಂತೀಯ?
Total sir.
ಮೂವತ್ತೆಂಟು.
ಟೋಟಲ್ ಮೂವತ್ತೆಂಟು ಲಕ್ಷ ಕಲೆಕ್ಟ್ ಮಾಡ್ಬೇಕಾಗಿತ್ತು. ಇವಾಗ ಎಷ್ಟು ಕಲೆಕ್ಟ್ ಮಾಡಿದ್ಯಾ?
మీ తెలియదు చెప్పుకోడా.
వాళ్ళు నీళ్ళు చస్తా ఉంటారు వాళ్ళు.
వాళ్ళు మోసుకోవాలి సార్, దూరం నెల్లి లేకుండా ఊర్లో.
ఎలా
సిస్టమ్
ಇವಾಗ ಜಲ್ ಜೀವನ್ ಬಂದಿದಲ್ಲ ಮನೆ ಮನೆಗೂ?
ಆನ್ಗೋಯಿಂಗ್
ಇನ್ನೂ ಆಗಿಲ್ಲ.
లేదు సార్.
ಎರಡು ಮೂರಲ್ಲಿ ಕಂಪ್ಲೀಟ್ ಆಗಿದೆ ಪಂಚಾಯತ್ ಎಲ್ಲ.
ಒಂದೊಂದು ಮನೆ ಎರಡು ನಲ್ಲಿ ಹಾಕೊಂಡ್ಬಿಟ್ಟಿದ್ದೀರಾ?
ನಾಲ್ಕು
ಇಲ್ಲ ಸರ್, ನೀರು ಟ್ಯಾಂಕಿಗೆ ನಲ್ಲಿ
ನೀನು ಅಧ್ಯಕ್ಷ, ಪಿ ಡಿ ಒ ಅಲ್ಲಪ್ಪ, ಕೆಲಸ ಕೊಡ್ಬೇಕಾದ್ರೆ ನೀನು ಒಳ್ಳೆ ಹುಡುಗ ಒಪ್ಕೊಂಡಿದ್ದೀನಿ ನಾನು. ಇಷ್ಟು ಕೆಲಸ ಆಗಿದೆಯಲ್ಲ, ಅವ್ರ ಅಧ್ಯಕ್ಷ ಸಿಗ್ನೇಚರ್ ಇಲ್ಲ. ಏ ಸಿಗ್ನೇಚರ್ ಹಾಕಿ ಕೇಳಕ್ಕಾಗಲ್ವಾ? ಕೆಲಸ ಹೆಂಗ್ ಕೊಡ್ತೀರಿ? ವಿತೌಟ್ ಸಿಗ್ನೇಚರ್ ಹೆಂಗ್ ಕೆಲಸ ಕೊಟ್ಬಿಡ್ತೀರಿ? ನನಗೆ ಅರ್ಥ ಆಗ್ತಾ ಇಲ್ಲ ನೀವು ಭಾಳ.
ಕಲ್ಲು ಹಾಕಿದ್ದಾರೆ, ಕಲ್ಲು ಹಾಕ್ಬಿಟ್ಟಿದ್ರೆ ಎಷ್ಟು ಖರ್ಚಾಯ್ತು ಅಂತ
ಹಂತ ಹಂತವಾಗಿ ಮಾಡಿ.
ಅದೇ ಕೆಲಸ ಆಗಿದೆ ಅಂತಾನೆ.
ಐದು ಲಕ್ಷ ಅಂದಾಜು ಮೊತ್ತ ಐದು ಲಕ್ಷ. ಈ ಕೆಲಸ ಮಾಡಿ ತೋರಿಸಿ ಸರ್.
ವರ್ಕ್ ಕಂಪ್ಲೀಷನ್ ಆಗಿದ್ದು
ವರ್ಕ್ ಕಂಪ್ಲೀಷನ್ ಆಗಿ ತೋರಿಸಿ. ಬಲ್ತಮನಿ ಗ್ರಾಮ ತುಮ್ಮಲಪಲ್ಲಿ ರಸ್ತೆಯಿಂದ ಕುಂಟೆವರೆಗೂ ಕಾಲುವೆ ಮತ್ತು ರಿವಿಟ್ಮೆಂಟ್ ಕಾಮಗಾರಿ ಐದು ಲಕ್ಷ ಬರ್ಕೋದು. ನರೇಗಾದಲ್ಲಿ ಅವರೆಲ್ಲ ಆನ್ಸರ್ ಮಾಡಲ್ಲ ಹಿಂಗೆ ಹಿಂಗೆ ಫೋಟೋ.
ಇದೆಲ್ಲ ವೇಸ್ಟ್ ಸರ್, ಇದು ಎಲ್ಲ ರೋಡ್ ಚೆನ್ನಾಗಿತ್ತು, ಅಗದು ಬಿಟ್ಟು ಎಲ್ಲ ವೇಸ್ಟ್ ಮಾಡಿದ್ರು. ನಾನು ಬೇಕಾದಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಿಮ್ಮ ಡಿಪಾರ್ಟ್ಮೆಂಟ್ಗೆ.
ರೋಡ್ ಎಲ್ಲ ರೋಲೆಲ್ಲ ಅಗದು ಹಾಳು ಮಾಡಿ ಎಲ್ಲ ಮಾಡಿದ್ದೀರಿ, ನೀರಿಲ್ಲ, ಏನ್ ಮಾಡ್ಬೇಕು? ಇದು ಇಂಡೈರೆಕ್ಟ್ ಚೀಟಿಂಗ್ ರೀ ಜನಗಳಿಗೆ.
ಇಪ್ಪತ್ನಾಲ್ಕು ವಿಲೇಜಸ್ಗೆ ಹೊಸ ಟ್ಯಾಂಕ್ನ ಗೌರ್ಮೆಂಟ್ಗೆ
ನೀವೇನ ಮಾಡ್ಕೊಳ್ಳಿ ಸರ್, ಫಸ್ಟ್ ಟ್ಯಾಂಕ್ ಆಮೇಲೆ ನೀರು. ನೀವು ಫಸ್ಟ್ ನಲ್ಲಿ ಹಾಕಿದ್ಬಿಟ್ಟು ಅಲ್ಲಿ ಕಾಯ್ತಾ ಇರೋದು ಇವರು ಆಕಾಶಕ್ಕೆ ನೋಡ್ಕೊಂಡು ನೀರು ಯಾವಾಗ ಬರುತ್ತೆ, ನೀರು ಏನ್ ನಲ್ಲಿ ಇದ್ರದ್ದು ಬರುತ್ತೆ ಮಳೆಯಿಂದ, ಮಳೆನ ಕನೆಕ್ಟ್ ಕೊಟ್ಬಿಟ್ಟು ನಲ್ಲಿಗೆ ಪರವಾಗಿಲ್ಲ, ಅದೇ ಬರುತ್ತೆ. ಅದು ಮಾಡ್ತೀವಿ ಅವ್ನು ಪಾಠ.
ಇನ್ನು ನಾಲ್ಕು ಲಕ್ಷ.
ಸರ್, ಪ್ಲಾನ್ ಅಲ್ಲಿ ಆರು ಲಕ್ಷ ಇದೆ ಸರ್.
ಸ್ಕೂಲ್ಗೆ ಹೋಗಿದ್ಯಾ? ಆರು ಲಕ್ಷ ಎಸ್ಟಿಮೇಟ್ ಮಾಡಿದ್ರಲ್ಲ, ಏನ್ ಬರೀ ಕಾಂಪೌಂಡ್ ಮಾತ್ರ?
ಕಾಂಪೌಂಡ್ ಮಾತ್ರ.
ಆರು ಲಕ್ಷ ಎಷ್ಟು ಬರುತ್ತೆ?
ಅಲ್ಲ ಸರ್, ಎಸ್ಟಿಮೇಟ್ ಪ್ಲಾನ್ ಅಲ್ಲಿ ಇರೋದು ಆರು ಲಕ್ಷ ಸರ್.
ಹಾ.
ಬಟ್ ನಾವು ಖರ್ಚು ಮಾಡಿರೋದು ಎರಡು ಲಕ್ಷ ಒಂಬತ್ತು ಸಾವಿರ.
ಮುಗ್ದಾಗ್ದೆ ಇನ್ನ ಇದೆಯಾ?
ಮುಗ್ದಾಗಿದೆ ಸರ್, ಫಿನಿಶ್ ಆಗಿದೆ ಸರ್.
ಇದು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟು ಯಾರು ಅಪ್ರೂವ್ ಮಾಡ್ಬೇಕು?
ಸರ್, ನಾವು ಮತ್ತೆ P D O sir.
Approve ಮಾಡಿದಿರಾ?
ಮಾಡಿ ಎರಡು ಎರಡು ಲಕ್ಷ ಪೇಮೆಂಟ್ ಆಗಿದೆ ಸರ್. ಎರಡು ಲಕ್ಷ ಒಂಬತ್ತು ಸಾವಿರ ಪೇಮೆಂಟ್ ಆಗಿದೆ.
ಆರು ಲಕ್ಷ ಎಸ್ಟಿಮೇಟ್.
ಎಸ್ಟಿಮೇಷನ್ ಆರು ಲಕ್ಷ, ಎರಡು ಲಕ್ಷ ಒಂಬತ್ತು ಸಾವಿರ.
ಮತ್ತೆ ಕೊಡಲ್ಲ ತಾನೆ?
ಇಲ್ಲ ಸರ್, ವರ್ಕ್ ಕಂಪ್ಲೀಷನ್ ಕೊಟ್ಟಾಕಿದ್ದೀವಿ ಸರ್.
ಚರಂಡಿ ಏನು ಗಲೀಜಿಲ್ಲ?
ಎಲ್ಲ ಕ್ಲೀನ್ ಮಾಡಿಸಿದ್ವಿ ಸರ್.
ಏನಿಲ್ಲ ಸರ್.
ಏಯ್, ಜನರಲ್ ಆಗಿ ಮಾಡ್ಬಿಟ್ಟಿದೆ ಇದರಲ್ಲಿ. ಅಲ್ಲೇ ಚೆನ್ನಾಗಿತ್ತು, ಇಲ್ಲಿ ಎಲ್ಲ ಜನರಲ್. ಮೇಲ್ಗಡೆ ಮೇಲ್ಗಡೆ ಜನರಲ್ ಆಗಿ ಎಲ್ಲ ಬೀದಿ ದೀಪಗಳು ಎಲ್ಲ ನಿರ್ಮಾಣ ಮಾಡ್ಬಿಟ್ಟು.
ಈ ಸ್ವತ್ತುಗಳು ಎಷ್ಟು ಪೆಂಡಿಂಗ್ ಇದೆ?
ಈ ಸೊತ್ತು ಪೆಂಡಿಂಗು.
ಎಷ್ಟಿದೆ ಈ ಸ್ವತ್ತುಗಳು?
ಸರ್, ಇದೆ, ಎತ್ಕೋತ ಎತ್ಕೋತ ಸರ್.
ಎಷ್ಟಿದೆ ಎಂತದಯ್ಯ?
ಸರ್, ಮೊನ್ನೆ ಬಂದಿರೋದು, ನಮ್ಮ ಮಾಡಿಲ್ಲ ಸರ್.
ಹೌದಾ? ಚೆಕ್ ಇರಲಿ.
ಸಹಿ ಅಂತ
ಕೈ ಅಂತ ಪ್ರಾಬ್ಲಮ್ ಮಾಡ್ತೀರಿ, ಕೈ ಪ್ರಾಬ್ಲಮ್ ಹೋಗ್ತಾರೆ.
ಹೌದು.
ಹೆಸರಿಗೆ ಜಲಜೀವನ್ ಮಿಷನು ಎಪ್ಪತ್ತೈದು ಕೋಟಿ ಎಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಅದು ಒಂದು ಎರಡು ಮೂರು ತಿಂಗಳಿಗೆ ಎಲ್ಲ ಅವರವರೇ ಪೈಪ್ ಕಿತ್ಕೊಂಡ್ಬಿಡ್ತಾರೆ. ಅದೇನೋ ಅದು ಇದು ಮೀಟ್ರ್ ಹಾಕಿದಾರಲ್ಲ, ಮೀಟ್ರ್ ಕಿತ್ಕೊಂಡು ಹೋಗ್ಬಿಡ್ತಾರೆ.
ಇದು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆವಾಗ ರಿಸ್ಟೋರೇಷನ್ಗೆ ಸೇರಿಸ್ಕೊಂಡಿದ್ರು,
ಏ ಅವರು ಬುದ್ಧಿ ಇಲ್ಲ ರೀ, ಎಲ್ಲ ಊರಿಗೂ ಜಲಜೀವನ್ ಮಿಷನ್ ಅಂತ ಹಾಕಿದ್ದಾರೆ, ಜನ ಸಹಾಯ ಬೇಕು ಅಂತ. ಜನ ಸಹಾಯ ಆಗ್ತಾ ಇಲ್ಲ, ಇನ್ನೂ ಸಹಾಯ ಆಗ್ತಾ ಇಲ್ಲ, ನಿಮ್ಮಂತ ಸಹಾಯ ಆಗ್ತಾ ಇಲ್ಲ ತಾನೇ?
ವಿಲೇಜಸ್ ಅಲ್ಲಿ.
ಹೋಗಿ ನೋಡಿದ್ದೀರಾ? ಅದು ಹಂಗೆ ಇರ್ತದೆ. ಇಲ್ಲಿ ಇಲ್ಲಿ ಮಣ್ಣು ತೆಗೆದು ಸ್ವಲ್ಪ ಹಾಕಿ ಫೋಟೋ ಹೊಡೆದಿದ್ದಾರೆ, ಮತ್ತೆ ಇಲ್ಲೊಂದು ಕಡೆ ಇಲ್ಲೊಂದು ಕಡೆ ತೆಗೆದಾಕ್ತ ಮೇಲೆ ಅಲ್ಲಿ ಹಂಗೆ ಇರ್ತದೆ. ನಾಲ್ಕು ಲಕ್ಷ ಒಂದು ಪಂಚಾಯತ್ ಖರ್ಚು ಮಾಡ್ತಾರಲ್ಲ ನೀವು ಅದೇ ಪಂಚಾಯತಿಯಲ್ಲಿ, ವರ್ಷ ವರ್ಷ ಎಲ್ಲ ಡ್ರೈನೇಜ್ ದುಡ್ಡು ಬರುತ್ತೆ, ಎಲ್ಲದಕ್ಕೂ ಡ್ರೈನೇಜ್, ಸ್ಟ್ರೀಟ್ ಲೈಟ್ ಎಷ್ಟು ಹಾಕಿದ್ದಾರೆ, ಎಲ್ಲದಕ್ಕೂ ಬರುತ್ತೆ.
ಈ ಐಟಮ್ ಪಿ ಸಿ ಸಿ
ಸ್ಟ್ರೀಟ್ ಲೈಟ್ ಎಷ್ಟು ಹಾಕ್ತೀರಿ ಒಂದೊಂದು ಹಳ್ಳಿಗೆ?
ಒಂದೊಂದು ಹಳ್ಳಿಗೆ ಮೂವತ್ತು ನಲ್ವತ್ತು ಲೈಟ್ಸ್ ಇರ್ತದೆ ಸರ್.
ಹಾ.
ದೊಡ್ಡ ಊರಲ್ಲಿ ನೂರು ಇರ್ತವೆ, ರೋಣೂರಲ್ಲಿ, ದಿಂಬಾಳಲ್ಲಿ ಈ ಥರ ಅದು ಆಗ್ತಾನೆ ಇರ್ತೀವಿ ಸರ್.
Page number ninety one sir. ಅದೇ ಸರ್, ಅವರು ತರ್ಟಿ
ಇವಾಗ ರೋಡಲ್ಲಿ ಇದು ದಿಂಬಾಲ ರೋಡಲ್ಲಿ ಎಷ್ಟು ಖರ್ಚು ಮಾಡಿದ್ರಿ ಕರೆಂಟಿಗೆ?
ನಿಮ್ಮ ಅನುಮೋದನೆ ಇದೆ ಅಂತ ಹೇಳಿ.
ಎಲ್ಲ ಅಧ್ಯಕ್ಷರದ್ದು ಹಂಗೆ ಖಾಲಿನೇ ಇದೆ.
ನೀವು ಊರಲ್ಲಿ ಇಲ್ವಾ? ಯಾಕೆ ಮಾಡಿಲ್ಲ?
ಕೊಟೇಶನ್ ಎಲ್ಲ ತಗೊಂಡು ಎಲ್ಲ ಮುಗಿದಿದೆ.
ನಂಗೆ ಅರ್ಥ ಇಲ್ಲ ಅಧ್ಯಕ್ಷರೇ, ನೀವು ಆನೆಸ್ಟ್ ಕೆಲಸ ಮಾಡ್ತೀವಿ, ಯಾಕೆ ಸೈನ್ ಹಾಕಿಲ್ಲ?
ಮೂವ್ ಆಗ್ತಾನೆ ಇಲ್ಲ ನಿಮ್ಗೆ.
ಹಾ, ಅದೇ ಒಂದು ಮಿಸ್ ಆಗಿದೆ ಅಂತ ಹೇಳ್ತೀನಿ, ಎಲ್ಲ ಮಿಸ್ ಆಗಿದೆ ಅಂದ್ರೆ ಅಷ್ಟು ಫೈಲು ಹೆಂಗ್ರಿ?
ಪೂರ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅವ್ರೊಬ್ಬರಿಂದ.
ಒಂದು ಮಿಸ್ ಆಯ್ತು ಬಿಡಿ, ಆಯ್ತು ಒಪ್ಕೋತೀನಿ. ಮಿಕ್ಕಿದೆಲ್ಲ ಹೆಂಗ್ ಮಿಸ್ ಆಗುತ್ತೆ? ಎಷ್ಟು ಫೈಲು ಟೋಟ್ಲು?
ಇವೆಲ್ಲ ಏನಿಲ್ಲ.
ಸೇಮ್ ಸೇಮ್
ಏನಿಲ್ಲ ಒಂದು ಹದಿನೈದು ಇಪ್ಪತ್ತಿದೆ ಸರ್.
ಅಮ್ಮ, ಅಬೌಟ್ ಟ್ವೆಂಟಿ. ಕಂಪ್ಲೀಷನ್ ಸರ್ಟಿಫಿಕೇಟು ಕಂಪ್ಲೀಷನ್ ಆಗಿದ್ದು ಎಲ್ಲ ಕಂಪ್ಲೀಟ್ ವಿತ್ ಫೋಟೋ ಕೊಡು. ನರೇಗಾದ ಇನ್ನು ಮಿಕ್ಕಿದ್ದು ಪೆಂಡಿಂಗ್ ಇದೆಯಾ? ಆನ್ ಗೋಯಿಂಗ್, ಮಿಕ್ಕಿದ್ದು ಆನ್ ಗೋಯಿಂಗ್. ಆನ್ ಗೋಯಿಂಗ್ ಆಗಿದ್ದಕ್ಕೆ ಏನು ಅನ್ನೋದು ತೋರಿಸು. ಮೇಲೊಂದು ಫೋಟೋ ಫುಲ್ ಹಿಂಗೆ ಮಣ್ಣು ಹಾಕಿರೋದು, ಕೆಳಗಡೆ ಫೋಟೋ ಅಷ್ಟು ಹಾಕ್ಬಿಡ್ತೀನಿ ನಾನು. ಕಂಪ್ಲೀಷನ್ ಆಗಿದೆ ಎಲ್ಲಿ?
ಎಷ್ಟು ಕಾಮಗಾರಿ ಇದಾವೆ ಸಪ್ರೇಟ್ ಆಗಿ ಸಪ್ರೇಟ್
ಟೋಟಲ್ ಎಷ್ಟು ಲಕ್ಷ ನರೇಗಾದಲ್ಲಿ? ಫಿಫ್ಟಿ ಟೂ ಲ್ಯಾಕ್ಸ್ ಬರ್ಕೋ ಇಲ್ಲಿ. NREGA fifty two lakhs total, forty five works, ಬರೀ ಹದಿನೈದು ಕಂಪ್ಲೀಟೆಡ್. ಅದಕ್ಕೇನು ಇದಿಲ್ಲ, ದಾಖಲೆ ಕೊಟ್ಟಿಲ್ಲ, ಇದೆಲ್ಲ ಕೊಡಿದ್ದೀನಿ.
ಸರ್, ಈಗ ಅವ್ನು ನಲವತ್ತೈದು ಕಾಮಗಾರಿಗಳಲ್ಲಿ ನಮಗೆ ಕೊಟ್ಟಿದ್ದು ಒಂದೇ ಐದು ಕಾಮಗಾರಿದು ಫೈಲ್ ಅಷ್ಟೇ ಸರ್.
ಎಕ್ಸ್ಪೈರ್ ಆಗಿದ್ದು ಹೆಂಗೆ ಇಟ್ಕೋತೀರಿ ನೋಡಿ. ಅಕ್ಟೋಬರ್ ಇಪ್ಪತ್ತೈದು, ಮೂರು ತಿಂಗಳು ಮೊದಲ ಕೊಡ್ಬೇಕಲ್ಲ ಡಾಕ್ಟರ್, ಗೊತ್ತಿಲ್ಲ ನಿಮಗೆ, ತಿಳ್ಕೋಬೇಕು. ಇಲ್ಲಿ ಜನ ನಂಬ್ಕೊಂಡ್ ಬರ್ತಾರೆ ನಿಮ್ಮನ್ನ, ಪ್ರೀತಿಯಿಂದ ನೋಡಬೇಕು, ಪ್ರೀತಿಯಿಂದ ಅವ್ರಿಗೆ ಮೆಡಿಸಿನ್ ಕೊಡಬೇಕು. ಇಲ್ಲ ಅಂದರೆ ಅವ್ರಿಗೆ ನಿಮ್ಮ ಟಿ ಎಚ್ ಹೋಗಿ ಹೇಳಿ, ಆಚೆ ಬರ್ಕೊಡಂಗೆ ಇಲ್ಲ. ನೀವು ತರಿಸಿ ನೋಡ್ರಿ.
ಅವ್ರು ಕೇಳಿದ್ರೆ ಮಾತ್ರ ನಾವು ಬರ್ಕೊಡ್ತೀವಿ ಸರ್.
ಹಂಗಲ್ಲಪ್ಪ, ಅವ್ರು ಕೇಳಿದ್ರು ಬರ್ಕೊಳಕ್ ಬರೋಲ್ಲ. ನೀವು ಏನು ರೇ ರೆಗ್ಯುಲರ್ ಏರಿಯಾದಲ್ಲಿ ಏನೇನು ಮೆಡಿಸಿನ್ ಬೇಕು ಅಂತ ಗೊತ್ತಾಗುತ್ತೆ ನಿಮಗೆ. ಇನ್ನೆಂಟು ಕೊಡಿ ಅವ್ರಿಗೆ, ತರಿಸ್ಕೊಡ್ತಾರೆ.
ಕನ್ಸರ್ನ್ಡ್ ಇವರು ರೆಡ್ಡಪ್ಪ ಇನ್ಚಾರ್ಜ್ ಅಲ್ವಾ, ಅವ್ರು ಹೇಳಿ.
ಏ, ನೀರು ಎಲ್ಲಿಂದ ಬರುತ್ತೆ?
ಸರ್
ಹಾ, ಎಲ್ಲಿಂದ ಬರುತ್ತೆ?
ಈ ಊರಲ್ಲಿ ಊರಲ್ಲಿ
ಏ ಅಣ್ಣ, ಒಂದ್ ನಿಮಿಷ ಅಣ್ಣ.
ಟ್ಯಾಂಕ್ ಇಲ್ಲ. ನಾನು ಎಷ್ಟೋ ಸಲ ಕೇಳಿ
ಚಿನ್ನ, ಒಂದ್ ನಿಮಿಷ. ನೀನು ಫಸ್ಟು ಇಲ್ಲಿ ಒಳಗಡೆ ಆ, ಏನು ನಿಮ್ಮ ಪೈಪ್ ಲೈನ್ ಹಾಕೋಕ್ ಮೊದಲು ಟ್ಯಾಂಕ್ ರೆಡಿ, ಫಸ್ಟ್ ಸೋರ್ಸು. ನೀನು ಮದುವೆ ಆಗ್ಬೇಕು, ನೀನು ಗಂಡಾಗಿರ್ಬೇಕಲ್ವಾ?
ಸರ್.
ಸುಮ್ಮನೆ ಮದುವೆ ಆಗ್ಬಿಟ್ರೆ?
ಸರ್, ಈ ಊರಲ್ಲಿ ಹಳೆ ಟ್ಯಾಂಕ್ ಇತ್ತು ಸರ್, ಅದು ರಿಸ್ಟೋರೇಷನ್ಗೆ ಸೇರಿಸ್ಕೊಂಡಿದ್ರು.
ಎಲ್ಲಿದೆ ರೆಸ್ಟೋರೇಷನ್?
ಸರ್, ಸೇರಿಸ್ಕೊಂಡಿದ್ರು. ಅದು ರಿಸ್ಟೋರೇಷನ್ ಮಾಡಕ್ ಮುಂಚೆನೆ ಅದು ಬಿದ್ದೋಗಿ ತಳ್ಬಿಟ್ಟಿದ್ದಾರೆ ಸರ್.
ಬಿದ್ದೋಯ್ತು.
ಪಂಚಾಯತಿಂದಾನೇ ಯಾವ- ಇದು ಡೆಮಾಲಿಷನ್ ಮಾಡಿದ್ದಾರೆ. ಅದೇ ಡೆಮಾಲಿಷನ್ ಮಾಡಿದ್ದಾರೆ ಸರ್. ಅದಕ್ಕೆ ನಾವು ಹೊಸ ಪ್ರಪೋಸಲ್
ನಿಮ್ಮ ಜಲಜೀವನ್ ಮಿಷನ್ ಅಲ್ಲಿ ಇರೋದು ಫಸ್ಟು ಟ್ಯಾಂಕು, ಊರಿಗೆ ಟ್ಯಾಂಕ್ ರೆಡಿ ಆಗ್ಬೇಕು. ಆಮೇಲೆ ನಲ್ಲಿ ನಾಲ್ಕು.
ಹಾಕಂಗಿಲ್ವಾ?
ಎಲ್ಲಿಂದ ನೀರು ಬರ್ತದೆ?
ಒಂದ್ ಕಾಂಟ್ರಾಕ್ಟರ್ ಅನ್ನಕ್ಕೆ ಕ್ಲಾಸ್ ಎಲ್ಲಿದೆ?
ಗ್ರಾಮ ಪಂಚಾಯತ್ ಬೋರ್ವೆಲ್ ಕೊಟ್ರಪ್ಪ ಅಂತ ಕೊಡ್ತಾ ಇಲ್ಲ.
ಏ ಅಣ್ಣ, ಇದನ್ನ ಹೆಂಗೆ?
ಅದೆಲ್ಲ ಬಿಲ್ ಕೊಟ್ರೆ ಕೊಡೋದು ಮತ್ತೆ ಅದೇ ಹೇಳ್ತಾನೆ,
ಮೋಟರ್ ಎತ್ತಿ ಇಳಿಸಿರ್ತೀರಲ್ಲ ಅದು.
ಎಲ್ಲಿದೆ ರೀ?
ಗ್ರೌಂಡ್ ಲೆವೆಲ್ ಅಲ್ಲೇ ಅಂತ ಹೇಳುದು.
ಇದೆಲ್ಲ ಕಂಪ್ಲೀಟ್ ಆಗೋದಿದೆಯಾ?
ಆಗೋಗಿದೆ ಸರ್.
ಸರ್, ಪೇಮೆಂಟ್ ಇನ್ನೂ ಆಗಿಲ್ಲ, ಫಿಸಿಕಲಿ ಕಂಪ್ಲೀಟ್ ಆಗಿದೆ.
ಎಷ್ಟು ಸಾಕು? ಎಷ್ಟು ಕಂಪ್ಲೀಟ್?
ಮೂರು ತಿಂಗಳು.
ಮೂರು ತಿಂಗಳು ದುಡ್ಡು ಕೊಡ್ತಾ ಇದ್ರೆ ಹೆಂಗೆ ನೀವು?
ಅದು ಮೆಟೀರಿಯಲ್
ಬಂದಿಲ್ಲ ಅಂದ್ರೆ ಮೆಟೀರಿಯಲ್ ದುಡ್ಡು ಬರಲ್ಲ ಅಂದ್ರೆ?
ಈಗ ಒಂದು ಸುಮಾರು ಒಂದು ಒಂಬತ್ತು ತಿಂಗಳಿಂದ ಗೌರ್ಮೆಂಟ್
ಅವ್ರು ಹೆಂಗ್ ಮಾಡ್ತಾರೆ?
ಅದೇ ಸರ್, ಅದು ಬರೀ ಲೇಬರ್ದು ಜಾಬ್ ಕಾರ್ಡ್ಗೆ ಲೇಬರ್ ಬೋರ್ವೆಲ್ ಹದಿನೆಂಟಿದೆ ಸರ್.
ಹದಿನೆಂಟು ಮಾತ್ರ. ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ? ಎಷ್ಟು ಇದು ಏನು ಇಲ್ಲಿ ಯಾರೋ ಇಲಾಖೆ ಎಷ್ಟು ಎಷ್ಟು ಈಗ ಗುಂಡಿ ಹೊಡೆದಿದ್ದೀರಾ? ಯಾವ್ದು ಗಲೀಜ್ ನೀರು ಹೋಗ್ತಾ ಇಲ್ವಾ?
ಇಲ್ಲ ಸರ್, ಎಲ್ಲ ಅಲ್ಲ, ಗಲೀಜ್ ನೀರು ಅಲ್ಲೇ
ಅಲ್ಲಿ ಹೋಗುತ್ತೆ, ಕೆರೆ ಕಟ್ಟಕ್ಕೆ ಹೋಗ್ತಾ ಇಲ್ಲ. ಎಲ್ಲ ಸ್ಟ್ರೀಟ್ ಲೈಟ್ ಕರೆಕ್ಟ್ ಆಗಿದೆಯಾ? ಇದು ನಿಮ್ ಬಜಾರು ರೋಡು ಯಾವ್ದು ಗಲೀಜ್ ನೀರು ಹೋಗ್ತಾ ಇಲ್ಲ? ಎನ್ಕ್ರೋಚ್ಮೆಂಟ್ ಎಷ್ಟಿದೆ?
ಎನ್ಕ್ರೋಚ್ಮೆಂಟ್ ಅದೇ ಸರ್, ಮೊದಲಿಂದನೂ ಇದೆ ಸರ್.
ಏ, ಹೇಳ್ರಿ ಎಷ್ಟಿದೆ?
ಐದಾರು ಇದೆ ಸರ್.
ಯಾಕೆ ಮಾಡಿ ನೋಟ್ಸ್ ಕೊಟ್ಟ? ಮೊದಲಿಂದ ನೀವು ಇರ್ಬೇಕು ಮತ್ತೆ ಕಂಟಿನ್ಯೂ ಅಡ್ಜಸ್ಟ್ಮೆಂಟಾ, ರೆಗ್ಯುಲೈಸೇಷನಾ, ಎನ್ಕ್ರೋಚ್ಮೆಂಟ್ ರೆಗ್ಯುಲೈಸೇಷನಾ? ನೋಟಿಸ್ ಕೊಟ್ಟು ಎವಿಕ್ಷನ್ ಮಾಡ್ರಿ ನೀವು ಮತ್ತೆ ಇದು.